ಕನ್ನಡಿಗರಂದ್ರೆ ಕೇಂದ್ರಕ್ಕೆ ಯಾಕಿಷ್ಟು ದ್ವೇಷ?
ಯಾಕಿಷ್ಟು ಕರ್ನಾಟಕ ಮತ್ತು ಕನ್ನಡಿಗರಂದ್ರೆ ಯಾಕೆ ಕೇಂದ್ರ ಸರ್ಕಾರ ಇಷ್ಟು ದ್ವೇಷಿಸ್ತಾ ಇದೆ?
ಕನ್ನಡಿಗರ ಪರ ಕೇಂದ್ರದ ವಿರುದ್ಧ ದನಿ ಎತ್ತೋ ದಮ್ಮಿಲ್ವಾ BJPಗೆ?
ನಿಮ್ಗಂತೂ ಡೆಲ್ಲಿ ತನಕ ಬಂದು ಕರ್ನಾಟಕದ ಪರವಾಗಿ ಕನ್ನಡಿಗರ ಪರವಾಗಿ ಹೋರಾಟ ಮಾಡೋ ತಾಕತ್ತು ದಮ್ಮಂತೂ ಇಲ್ಲ.
ಕೇಂದ್ರ ಸರ್ಕಾರದಿಂದ ಕನ್ನಡಿಗರಿಗೆ ಭಾರಿ ಅನ್ಯಾಯ. ಅನ್ಯಾಯ ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ನಿರಂತರವಾಗಿ ಅನ್ಯಾಯವಾಗ್ತಾನೇ ಇದೆ. ಆದ್ರೆ ಈ ಬಗ್ಗೆ congress ನಾಯಕರು ದನಿ ಎತ್ತಿದ್ರು ಕೇಂದ್ರ ಸರ್ಕಾರ ಕ್ಯಾರಿ ಅಂತಿಲ್ಲ. ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿರೋ bjp ಸಂಸದರಂತೂ modi ಸರ್ಕಾರದ ವಿರುದ್ಧ ತುಟಿಕ್ ಪಿಟಿಕ್ ಅಂತಿಲ್ಲ. ಈ ಬಗ್ಗೆ ಸಚಿವ Priyank Kharge ಇದೀಗ ಕೆಂಡ ಕಾರಿದ್ದಾರೆ. ಕಮಲದಳ ಪಕ್ಷಗಳ ನಾಯಕರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಸಚಿವ Priyank Kharge ಅವರ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ congress ನಲ್ಲಿ ಒಂದು ಕಡೆ ಸಿದ್ದು ಮತ್ತು ಡಿಕೆಶಿ ಪವರ್ ಶೇರಿಂಗ್ ವಿಷಯ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಈ ಬಗ್ಗೆ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿರೋದು ಭಾರೀ ಕೋಲಾಹಲಕ್ಕೆ ಕಾರಣವಾಗಿದೆ. ಇದಕ್ಕೆ cm siddaramaiah react ಮಾಡಿದ್ದು, ಮೊಯ್ಲಿ ಮತ್ಯಾರೋ ಹೇಳಿದ್ರೆ ಯಾರು ಸಿಎಂ ಆಗಲ್ಲ, ಅದನ್ನ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಸಚಿವ ಸಂತೋಷ್ ಲಾಡ್ ಮತ್ತು Priyank Kharge ಕೂಡ ಇದೇ ರೀತಿಯ ಉತ್ತರ ಕೊಟ್ಟು congress ಪಕ್ಷದೊಳಗೆ ಎದ್ದಿರೋ ಬೆಂಕಿಗೆ ನೀರೆರೆದಿದ್ದಾರೆ. ಇದೇ ವೇಳೆ ರಾಜ್ಯಕ್ಕೆ ಕೇಂದ್ರದಿಂದ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ಸಚಿವ Priyank Kharge ದನಿ ಎತ್ತಿದ್ದಾರೆ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯಕ್ಕಾಗುತ್ತಿರೋ ಅನ್ಯಾಯವನ್ನ ಪ್ರಶ್ನಿಸಲಾಗದ ರಾಜ್ಯ BJPಯ ಸಂಸದರು ಮತ್ತು ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ರಾಜ್ಯ bjp ನಾಯಕರು ಒಂದು ಬಾರಿಯಾದರೂ ಕೇಂದ್ರ ಸರ್ಕಾರ ರಾಜ್ಯದ ಜನರಿಗೆ ಅನ್ಯಾಯ ಮಾಡ್ತಿದೆ ಅಂತೇಳಿ ಬಾಯ್ಬಿಟ್ಟು ಸತ್ಯ ಹೇಳಲಿ. ಅವರಿಗಂತೂ ದೆಹಲಿಯವರೆಗೂ ಬಂದು ಕನ್ನಡಿಗರ ಪರವಾಗಿ ಹೋರಾಟ ಮಾಡುವ ದಮ್ಮು ತಾಕತ್ತಿಲ್ಲ. ಕೊನೆ ಪಕ್ಷ ಇಲ್ಲಿಯಾದ್ರೂ ಜನರಿಗೆ ಒಂದು ಸಂದೇಶ ಕಳಿಸಿ, ಕನ್ನಡಿಗರಿಗೆ ಕೇಂದ್ರ ಅನ್ಯಾಯ ಮಾಡ್ತಿದೆ, ಈ ವಿಚಾರದಲ್ಲಿ ನಾವು ಸರ್ಕಾರದ ಜೊತೆಗಿದ್ದೇವೆ ಅನ್ನಲಿ ಅಂತೇಳಿ ಸಚಿವ Priyank Kharge ಕಿಡಿಕಾರಿದ್ದಾರೆ.
ನೋಡಿ, BJP ಅವರಿಗೆ ನನ್ನ ನೇರವಾದಂಥ ಪ್ರಶ್ನೆ ಇದೆ. ನೀವೆಲ್ಲ ಇವತ್ತು ಹೋರಾಟ ಇಳಿದಿದ್ದೀರಲ್ಲ, ಏನು ಪಾಪರ್ ಸರ್ಕಾರ ಅಂತ ನೀವು ಟೀಕೆ ಮಾಡ್ತಾ ಇದ್ದೀರಾ, ಬಿಟ್ಟಿ ಭಾಗ್ಯ ಅಂತ ಟೀಕೆ ಮಾಡ್ತಾ ಇದ್ದೀರಾ, SCP TSP ಹಣ ದುರುಪಯೋಗ ಅಂತ ಸುಳ್ಳು ಹೇಳಿಬಿಟ್ಟು ಎಲ್ಲ ಕಡೆ ಓಡಾಡ್ತಾ ಇದ್ದೀರಾ, ಅದಕ್ಕೇನೋ 5ನೇ ತಾರೀಕು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ಒಂದು ಸರಿಯಾನ ಕೇಂದ್ರ ಸರ್ಕಾರದಿಂದ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಬಾಯ್ಬಿಟ್ಟು ಹೇಳಿ. ನಿಮ್ಗಂತೂ ಡೆಲ್ಲಿ ತನಕ ಬಂದು ಕರ್ನಾಟಕದ ಪರವಾಗಿ ಕನ್ನಡಿಗರ ಪರವಾಗಿ ಹೋರಾಟ ಮಾಡೋ ತಾಕತ್ತು ದಮ್ಮಂತೂ ಇಲ್ಲ. ಅಟ್ಲೀಸ್ಟ್ ಇಲ್ಲಿ ಜನರಿಗೆ ಒಂದು ಸಂದೇಶ ಕಳಿಸಿ, ಹೌದಪ್ಪ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ, ನಾವು ಸರ್ಕಾರದ ಜೊತೆ ಇದ್ದೀವಿ ಈ ಒಂದು ವಿಷಯಕ್ಕೆ ಅಂತ ಹೇಳಿ.
ರಾಜ್ಯ bjp ನಾಯಕರು ಕೇಂದ್ರ ಸರ್ಕಾರದ ತಪ್ಪುಗಳನ್ನ ಪಾಯಿಂಟ್ ಔಟ್ ಮಾಡ್ತಿಲ್ಲ. ರಾಜ್ಯಕ್ಕೆ ಕೇಂದ್ರದ ತೆರಿಗೆ ಪಾಲು ಅನುದಾನದ ವಿಚಾರದಲ್ಲಿ ಪದೇ ಪದೇ ಅನ್ಯಾಯವಾಗ್ತಿದೆ. ಆದ್ರೂ ರಾಜ್ಯ bjp ಮತ್ತು ಜೆಡಿಎಸ್ ನಾಯಕರು ತುಟಿಕ್ ಪಿಟಿಕ್ ಅಂತಿಲ್ಲ. ಇವರಿಗೆ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸೋ ದಮ್ಮು ತಾಕತ್ತೆ ಇಲ್ಲ ಅಂತೇಳಿ ಸಚಿವ Priyank Kharge ಕಿಡಿಕಾರಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆ ಬರ ಪರಿಸ್ಥಿತಿ ಘೋಷಣೆಯಾದಾಗ ಕೂಡ ಕೇಂದ್ರ ಸರ್ಕಾರ ಪರಿಹಾರ ಕೊಡ್ಲಿಲ್ಲ.
ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಯ್ತು. ಕರ್ನಾಟಕ ಕನ್ನಡಿಗರಂದ್ರೆ ಕೇಂದ್ರ BJP ಸರ್ಕಾರಕ್ಕೆ ಯಾಕಿಷ್ಟು ದ್ವೇಷ ಅಂತೇಳಿ ಸಚಿವ Priyank Kharge ಪ್ರಶ್ನಿಸಿದ್ದಾರೆ.
ಹೋದ ಬಾರಿ ಬರ ಘೋಷಣೆ ಆದಾಗ ಕೂಡ ಇವರು ನಮಗೆ ದುಡ್ಡು ಕೊಟ್ಟಿಲ್ಲ ಸರ್. ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾಗಿತ್ತು ನಾವು. ಯಾಕೆ ಇಷ್ಟು ಕರ್ನಾಟಕ ಮತ್ತು ಕನ್ನಡಿಗರಂದ್ರೆ ಯಾಕೆ ಕೇಂದ್ರ ಸರ್ಕಾರ ಇಷ್ಟು ದ್ವೇಷಿಸ್ತಾ ಇದೆ? ಅದ್ರ ಬಗ್ಗೆ ಮಾತಾಡಿ, ಜನ ನಿಮ್ಗೆ ಮೆಚ್ತಾರೆ. ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಕನ್ನಡಿಗರ ಪರವಾಗಿ ತಾವಿದ್ದೀರಾ ಅಂದ್ಬಿಟ್ಟು ಮೆಚ್ತಾರೆ ಜನ. ಇನ್ನು ಎಷ್ಟು ದಿನ ಅಂತ modi ಗುಣಗಾನ ಮಾಡ್ಕೊಂಡಿರ್ತೀರಾ ನೀವು? ಇಷ್ಟೆಲ್ಲ ಜನರ ಬೆಂಬಲ ಕೊಟ್ಬಿಟ್ಟು ನೀವು ಹೋಗಿದ್ದೀರಲ್ಲ MPಗಳು, ಏನು ಮಾಡ್ತೀರಾ ಅಲ್ಲಿ?
ಇತ್ತ ರಾಜ್ಯ congress ಕೂಡ ಟ್ವೀಟ್ ಮಾಡಿದ್ದು, ದೇಶದಲ್ಲಿ ಮಧ್ಯಮ ವರ್ಗದ ಆದಾಯ ಪಾತಾಳಕ್ಕೆ ಕುಸಿಯುತ್ತಿದ್ದು, ಶ್ರೀಮಂತರ ಆದಾಯ 42% ಹೆಚ್ಚಳವಾಗಿದೆ. modi ಅಚ್ಚೆ ದಿನ ಅವರ ಶ್ರೀಮಂತ ಗೆಳೆಯರಿಗೆ ಮಾತ್ರ ಅಂತೇಳಿ ಟೀಕಾ ಪ್ರಹಾರ ನಡೆಸಿದೆ. ಹಾಗಾದ್ರೆ ಕನ್ನಡಿಗರೆಂದ್ರೆ ಕೇಂದ್ರಕ್ಕೆ ಯಾಕೆಷ್ಟು ದ್ವೇಷ? ಸಚಿವ Priyank Kharge ಅವರು ಹೇಳಿದಂತೆ ಕನ್ನಡಿಗರ ಪರ ಕೇಂದ್ರದ ವಿರುದ್ಧ ದನಿ ಎತ್ತು ದಮ್ಮು ತಾಕತ್ತು ರಾಜ್ಯ BJP ನಾಯಕರಿಗಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.